ಅವ್ರ ಸ್ವಾರ್ಥಕ್ಕೆ ಮಾಡ್ಕೊಂಡಿರೋದು, ಇನ್ನೇನು ಇದ್ರೊಳಗೇನು ಇಲ್ಲ. ಅವರೇ ಕುಮಾರಸ್ವಾಮಿ ಅವರೇ ಮನೆಯವರೇ ಫೈಟ್ ಮಾಡ್ಬೋದಾಗಿತ್ತಲ್ವಾ?
ಈಗಿನ ರಾಜಕೀಯಕ್ಕೆ ಮಂಜುನಾಥ್ ಸರ್ ಬರಬಾರ್ದಿತ್ತು.
ಅಂಥವ್ರಿಗೂ ಮಾಡ್ಬೇಕು ಸರ್. ಯಾಕೆ ಬರಬಾರ್ದು ಸರ್? ಯದುವೀರಾಗಿರಲಿ, ಮಂಜುನಾಥ್ ಆಗಿರಲಿ, ಅವ್ರೇನು ಪ್ರಜೆಗಳಲ್ವಾ?
ಇವರು ಒಂದೆರಡು ಬಾರಿ ಆಗವ್ರೆ, ಅವರು ಒಂದಪ್ಪ ಮಾಡಲಿ, ಏನು ಒಬ್ಬರೇ ಮಾಡಬೇಕು ಅನ್ನೋದೇನಿಲ್ಲ.
ಬಂಧುಗಳೇ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಚನ್ನಪಟ್ಟಣದಿಂದ ಸ್ವಲ್ಪ ಮುಂದೆ ಬಂದ್ರೆ ಹೆಚ್ಚು ಮೊಗೇನಹಳ್ಳಿ ಅಂತ ಒಂದು ಊರು ಸಿಗುತ್ತೆ. ಸಾಕಷ್ಟು ರಾಜಕೀಯ ಚರ್ಚೆ ಆಗುವಂತ ಊರು. ನಿಮ್ಮಲ್ಲಿ ಗ್ರಾಮೀಣ ಪ್ರದೇಶದವ್ರಿಗೆ ಗೊತ್ತಿರುತ್ತೆ, ನಗರ ಪ್ರದೇಶದವ್ರಿಗೆ ಹೆಚ್ಚಾಗಿ ಗೊತ್ತಿರೋದಿಲ್ಲ. ಇಲ್ಲೆಲ್ಲ ರಾಜಕೀಯ ಚರ್ಚೆ ನಡೆಯೋದು ಅರಳಿಕಟ್ಟೆಯಲ್ಲಿ. ಶುದ್ಧವಾದಂಥ ಗಾಳಿ ಇರುತ್ತೆ, ಶುದ್ಧವಾದಂಥ ವಾತಾವರಣ ಇರುತ್ತೆ. ಸಂಜೆ ಮಧ್ಯಾಹ್ನದ ಸುಮಾರಿಗೆ ಬೆಳಗ್ಗೆ ಇಲ್ಲಿ ಒಂದಷ್ಟು ಜನ ಸೇರ್ಕೊಳ್ತಾರೆ, ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಳ್ತಾರೆ, ಜೊತೆಗೆ ರಾಜಕೀಯಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಚರ್ಚೆ ಮಾಡ್ತಾರೆ. ನಾವು ನ್ಯೂಸ್ ಚಾನೆಲ್ಗಳಲ್ಲಿ ಪ್ಯಾನಲ್ ಡಿಸ್ಕಷನ್ ಹೇಗೆ ಮಾಡ್ತೀವಿ, ಅದಕ್ಕೂ ಮಿಗಿಲಾದಂತಹ ಚರ್ಚೆ ಇಲ್ಲಿ ನಡೆಯುತ್ತೆ. ನಾವೆಲ್ಲ ದೂರದಲ್ಲಿ ಕುತ್ಕೊಂಡು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಹಾಗಾಗ್ತಿದೆ ಹೀಗಾಗ್ತಿದೆ ಅಂತ ವಿಶ್ಲೇಷಣೆ ಮಾಡ್ತೀವಿ. ಆದ್ರೆ ಅಸಲಿ ವಿಚಾರ ಇಲ್ಲಿಯ ಜನರ ಅಭಿಪ್ರಾಯ ಹೇಗಿದೆ ಅಂತ ಗೊತ್ತಾಗ್ಬೇಕು ಅಂದ್ರೆ ಈ ಅರಳಿಕಟ್ಟೆಯಲ್ಲಿ ನಡೆಯುವಂತ ಚರ್ಚೆಯನ್ನ ನಾವು ನೋಡ್ಬೇಕಾಗತ್ತೆ. ಅರಳಿಕಟ್ಟೆಯಲ್ಲಿ ಚರ್ಚೆ ಮಾಡುವಂತವ್ರನ್ನ ಮಾತಾಡ್ಸ್ಬೇಕಾಗತ್ತೆ. ಇವತ್ತು ಮಾತಾಡ್ಸೋಣ ಹೆಚ್ಚು ಮೊಗೇನಹಳ್ಳಿಯ ಒಂದಷ್ಟು ಜನರನ್ನ. ಸರ್ ನಮಸ್ಕಾರ, ಏನಂತೀರಿ ಈ ಬಾರಿಯ ನಿಮ್ಮ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ DK suresh ಅವರು ಜೊತೆಗೆ dr cn manjunath ಅವರು ನಿಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಬಂದಿದ್ದಾರೆ, ಏನ್ ಅನ್ಸುತ್ತೆ? ವಾತಾವರಣ ಬಹಳ ಬದಲಾಗಿದೆ ಅನ್ಸುತ್ತಾ ಹೇಗೆ?
ಇಲ್ಲಿ DK suresh ಚೆನ್ನಾಗೈತೆ. ನಮ್ಮ ಬೆಂಗಳೂರು ಗ್ರಾಮಾಂತರ DK suresh ಚೆನ್ನಾಗದೆ. ಮಂಜುನಾಥ್ ಡಾಕ್ಟರ್ ಏನು ಸರಿ ಇಲ್ಲ ಅಂತ ಏನು ವಾದ ಇಲ್ಲ. ಅವರು ಆ ಇದ್ರೊಳಗೆ ಇರ್ಬೋದಾಗಿತ್ತು, ಅಲ್ಲೇ ಹೆಸರು ಬೇಕಾದಷ್ಟದೆ. ಈ DK suresh ಅವ್ರದ್ದು ಏನಪ್ಪ ಅಲ್ಲಿ ಅಂತಂದ್ರೆ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರುಗಳು ಏನು ಕೆಲಸ ಮಾಡ್ಬೋದು ಅಲ್ಲಿ ಗ್ರಾಮ ಪಂಚಾಯತಿ ಗಂಟು ಟಚ್ ಮಾಡ್ತಾವ್ರೆ DK suresh ಅವರು. ಹಂಗಾಗಿ ಅವರು ಬದಲಾವಣೆ ಏನಿಲ್ಲ, ಅವರೇ ಆಯ್ತಾರೆ.
ಅಲ್ಲ, ಈಗ ನಾವೆಲ್ಲ ಮಾಧ್ಯಮದವರೆಲ್ಲ ಚರ್ಚೆ ಮಾಡ್ತಾ ಇದೀವಿ, ತೀರಾ ಫೈಟ್ ಆಗತ್ತೆ dr cn manjunath ಅವ್ರು ಬಂದ ಕಾರಣಕ್ಕಾಗಿ ಅಂತ ಅನ್ಸುತ್ತೆ ನಿಮ್ಗೆ? ಬಹಳ ಫೈಟ್ ಎದುರಾಗುತ್ತೆ ಅಂತ?
ಏನಿಲ್ಲ ಸರ್, ಏನಿಲ್ಲ ಏನಿಲ್ಲ ಏನಿಲ್ಲ, ಯಾವ ಗೊಂದಲನೂ ಇಲ್ಲ. DK suresh ಗೆಲ್ಲುದ್ರೊಳಗೆ ಯಾವ ಸಂದೇಹನೂ ಇಲ್ಲ.
ಇನ್ನು ಮಂಜುನಾಥ್ ಅವರು ರಾಜಕೀಯಕ್ಕೆ ಬಂದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ಏನು? ಅಂದ್ರೆ ಯಾರೋ ಅವ್ರನ್ನ ತಮ್ಮ ಸ್ವಾರ್ಥ ಬಳಸ್ಕೊಳ್ತಿದ್ದಾರೆ ಅಂತ ಅನಿಸ್ತಿದ್ಯಾ?
ಅದೇ ಆಗಿರೋದು ಸರ್, ಈಗ ಅವ್ರ ಸ್ವಾರ್ಥಕ್ಕೆ ಮಾಡ್ಕೊಂಡಿರೋದು, ಇನ್ನೇನು ಇದ್ರೊಳಗೇನು ಇಲ್ಲ. ಅವರೇ ಕುಮಾರಸ್ವಾಮಿ ಅವರೇ ಮನೆಯವರೇ ಫೈಟ್ ಮಾಡ್ಬೋದಾಗಿತ್ತಲ್ವಾ? ಪಾಪ ಅವ್ರ ಅಮಾಯಕರನ್ನ ಕರ್ಕೊಂಬಂದು ಅವರೆಲ್ಲೋ ಪಾಪ ಒಳ್ಳೆ ಹೆಸರು ತಗೊಂಡಿದ್ರು, ಅವ್ರಿಗೆ ಇನ್ನೂ ಅಲ್ಲಿ ಹೆಸರು ಬೇಕಾದಷ್ಟು ಮಾಡುವಂಥದ್ದು ಇತ್ತು. ಅಲ್ಲಿ ಜಯದೇವಲ್ಲಿ ಭಾಳ ಹೆಸರಿತ್ತು ಅವ್ರದ್ದು, ಅಲ್ಲೇ ಮುಂದುವರಿಬೋದಾಗಿತ್ತು. ಇಲ್ಲೇನು ಪಾಪ ಅವ್ರಿಗೆ ಇಷ್ಟೆಲ್ಲ ಇದು ಬೇಕಾಗಿರ್ಲಿಲ್ಲ. ಇಲ್ಲಿ ಬದಲಾವಣೆ ರೂಪಕ್ಕೆ ಏನೇನು ಮಾಡಬೇಕು ಆ ಸಿದ್ಧತೆಗಳ ಇವ್ರು ಮಾಡ್ಕೊತಾ ಇರೋದು ಅಷ್ಟೇ ರಾಜಕಾರಣಕ್ಕೆ. ಹಂಗಾಗಿ DK suresh ಅವರು ಇಲ್ಲಿ ತುಂಬ ಹೆಸರದೆ, ಅವರೇ ಗೆಲ್ತಾರೆ.
ಇನ್ನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅಭಿವೃದ್ಧಿ ವಿಚಾರಕ್ಕೆ ಬಂದ್ರೆ ಹೇಗಾಗಿದೆ ಸರ್ ಇಲ್ಲಿ?
ಅಭಿವೃದ್ಧಿ ಚೆನ್ನಾಗಾಗದೆ ಸರ್. ಹಿಂದೆಲ್ಲ ಸುಮ್ಮನೆ ಹೆಸರು ಹೇಳ್ಬಿಟ್ಟು ಕಾಂಗ್ರೆಸ್ ಹೆಸರು ಹೇಳ್ಬಿಟ್ಟು ಗೆದ್ಕೆ ಗೆದ್ಕೆ ಹೊಟ್ಟೋಯ್ತಾ ಇದ್ರು ಅವರು. 5 ವರ್ಷಕ್ಕೊಂದ್ಸರಿನೇ ನಾವು ನೋಡ್ತಾ ಇದ್ದದ್ದು. ಇವರು ಸುರೇಶ್ ಬಂದ್ಮೇಲೆ ಈ ಗ್ರಾಮಾಂತರದಲ್ಲಿ ಯಾರೇ ಸತ್ತರು ಕೂಡ ಅವ್ರನ್ನ ಫೋನ್ ಹಾಕಿದ್ರೆ ಬಂದು ಆ ಗ್ರಾಮದಲ್ಲಿ ಅವ್ರ ಚಟುವಟಿಕೆ ಏನಿದೆ ಅವ್ರು ಬಂದು ಅವ್ರ ಜನಗಳಿಗೆ ಏನು ಸಂದೇಶ ಹೇಳ್ಬೇಕು ಹೇಳ್ಬಿಟ್ಟು ಹೋಗಿ ಸಂದೇಶ ಕೊಡ್ತಾವ್ರು ಸರ್.
ಓಕೆ ಓಕೆ, ನಿಮ್ಮ ಹೆಸರು ಸರ್?
ರಾಮಕೃಷ್ಣ ಅಂತ.
ಓಕೆ ಸರ್, ನೀವೇನಂತೀರಿ ಸರ್? DK Suresh ಅವರು ಡಾಕ್ಟರ್ CN Manjunath ಅವ್ರ ನಡುವೆ ಫೈಟ್ ಇದೆ ಅನ್ಸುತ್ತಾ, ಒಂದ್ ಸೈಡ್ ಅನ್ಸುತ್ತಾ, ಹೇಗೆ ಅನ್ಸುತ್ತೆ ನಿಮ್ಗೆ? ಅವ್ರು ಬಂದಿದ್ರಿಂದ ಏನಾದ್ರೂ ನಿಮ್ಮ ಕ್ಷೇತ್ರದ ಚಿತ್ರಣವೇ ಬದಲಾಯಿತು ಅನ್ಸುತ್ತಾ, ಹೇಗೆ?
ಮೋದಿಯವರು ಅಲೆ ಬಂದಿದ್ದಾಗಲೂ ಇದೊಂದೇ ಕ್ಷೇತ್ರ ಕಾಂಗ್ರೆಸ್ಸಿಂದ ಗೆದ್ದಿದ್ದು. ಇವಾಗ ಮೋದಿಯವರ ಅಲೆ ಕಮ್ಮಿ ಆಯ್ತಾ ಇದೆ ಅಂತ ಕೆಲವ್ರಿಗೆ ಅನಿಸ್ತದೆ, ಜಾಸ್ತಿ ಆಯ್ತಾ ಇದೆ ಅಂತ ಆ ಪಾರ್ಟಿಯವ್ರಿಗೆ ಅನಿಸ್ತದೆ. ಅದು ಸಾಮಾನ್ಯ ನಾಗರಿಕರಿಗೆ ಗೊತ್ತು ಬೆಲೆ ಜಾಸ್ತಿ ಆಗಿರೋದು. ಈಗ ಅಡುಗೆ ಎಣ್ಣೆ ಬೆಲೆ 180 ರೂಪಾಯಿ ಆಗಿತ್ತು, ಪೆಟ್ರೋಲು 105 ರೂಪಾಯಿ ಆಗಿತ್ತು. ಇಲ್ಲಿ ಪ್ರಶ್ನೆ ಬರೋದು ಮಂಜುನಾಥ್ ಸರ್ ವಿನ್ನರು, ಸುರೇಶ್ ಸರ್ ಅನ್ನೋದಲ್ಲ. ಜನ ಯೋಚನೆ ಮಾಡಿ ಓಟ್ ಹಾಕ್ಬೇಕಾಗಿರೋದು ನಾವು ಯಾವ ರೀತಿ ಬದುಕ್ತಾ ಇದ್ದೀವಿ, ನಮ್ಮ ಬದುಕಿಗೆ ಮೂಲಾಧಾರಗಳು ಯಾವ ಲೆವೆಲಲ್ಲಿ ನಮಗೆ ಸಿಗ್ತಾವೆ, ಆ ವಿಚಾರ ಇಟ್ಕೊಂಡು ವೋಟ್ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಬಡವ್ರ ಪಕ್ಷ ಅಂತ ನಿರೂಪಣೆ ಆಗೈತೆ. ಇವಾಗ 5 ಪ್ರಣಾಳಿಕೆಯಲ್ಲಿ ಏನು ಘೋಷಿಸಿದ್ರು ಅದನ್ನ ಕಾರ್ಯರೂಪಕ್ಕೆ ತಂದವ್ರೆ. ಅದನ್ನ ಲೆಕ್ಕಾಚಾರ ಹಾಕೊಂಡ್ರೆ ಸುರೇಶ್ ಸರ್ ಗೆಲ್ಲಬೇಕು. ಒಳ್ಳೆಯದು, ಒಳ್ಳೆ ಜನ, ಒಳ್ಳೆ ವ್ಯಕ್ತಿ, ಒಂದು ಹೃದಯ 100 ಜನಕ್ಕೆ ಸಪೋರ್ಟ್ ಮಾಡ್ತದೆ ಅನ್ನೋದಾದ್ರೆ ಮಂಜುನಾಥ್ ಸರ್ ಗೆಲ್ಲಬೇಕು. ಈಗಿನ ರಾಜಕೀಯಕ್ಕೆ ಮಂಜುನಾಥ್ ಸರ್ ಬರಬಾರ್ದಿತ್ತು. ಅವ್ರು ಬಂದಿದ್ದು ಅವ್ರು ಮಾಡಿರೋ ಪಾಪ ಪುಣ್ಯಗಳನ್ನ ಲೆಕ್ಕ ಹಾಕಲ್ಲ ಜನ. ಅವ್ರೇನು ದುಡ್ಡು ಕೊಟ್ಟವ್ರಿಗೆ ಓಟ್ ಹಾಕ್ತಾರೆ, ಸೋತ್ರು ಅವ್ರಿಗೆ ಅವಮಾನ, ಗೆದ್ರೆ ಒಳ್ಳೇದು, ಕೆಲಸ ಮಾಡ್ಬೋದು. ಬಟ್ ಈಗ ಆದಷ್ಟು ಕೆಲಸ ಮಾಡಿದ್ರು. ಅವ್ರು ಈ ರಾಜಕೀಯಕ್ಕೆ ಬರಬಾರ್ದಿತ್ತು, ಬಂದ್ಬಿಟ್ಟವ್ರೆ. ಮುಂದೆ ಏನು ಏನಾಗುತ್ತೋ ಆ ದೇವ್ರಿಗೆ ಗೊತ್ತು.
ಹೇಗಿದೆ ಸರ್ ನಿಮ್ಮ ಲೋಕಸಭಾ ಕ್ಷೇತ್ರ ಅಭಿವೃದ್ಧಿ ವಿಚಾರಕ್ಕೆ ಬಂದ್ರೆ ಹೇಗಿದೆ ಇದು?
ಅಭಿವೃದ್ಧಿ ವಿಚಾರದಲ್ಲಿ ಈಗ ನೋಡಿ ಸರ್, ನಮ್ಮ ದೇಶನ 70 ವರ್ಷದಿಂದ ನೀವು ಬರ್ಬೇಕಾದ್ರೆ ಈ ರೋಡಲ್ಲಿ ಬಂದ್ರಿ ತಾನೆ, ಕಾಲಾವೆ ಇತ್ತಾ ನಿಮ್ಗೆ? ಇಲ್ಲ. ಈ ರೋಡ್ ಮಾಡಿದ್ಯಾರು? ಈ ಲೈಟ್ ಕಂಬ 70 ವರ್ಷದಿಂದ ಎಳ್ದಿರೋದ, ಈಗ ಎಳ್ದಿರೋದ? ಎಲ್ಲ ಅಭಿವೃದ್ಧಿ ಬಂದವ್ರು ಎಲ್ಲ ಮಾಡಬೇಕು. ವೆದರ್ is Saddam Hussain ಆದರೂ ಮಾಡಬೇಕು, ಮೋದಿಯವರಾದರೂ ಮಾಡಬೇಕು, ರಾಹುಲ್ ಗಾಂಧಿ ಆದರೂ ಮಾಡಬೇಕು. ಅಭಿವೃದ್ಧಿ ಏನದೆ ಅದು ಮಾಡಲೇಬೇಕು. ಯಾರು ಈಗ ಒಂದು ವ್ಯಾಕ್ಸಿನ್ ಮೋದಿ ಫೋಟೋ ಹಾಕೊಂಡು ಕೊಟ್ಟರು, ಕರೋನಾ ವ್ಯಾಕ್ಸಿನ್ನು, ತಪ್ಪದು. ಅಲ್ಲಿವರೆಗೂ 280 300 ವ್ಯಾಕ್ಸಿನ್ ಮಾಡೋರೆ, ಯಾರು ಫೋಟೋ ಹಾಕೊಂಡಿಲ್ಲ. ಒಂದು ಸ್ಯಾಟಲೈಟ್ ಆರಿಸಿದ್ರು, ಮೋದಿ ಹೆಸರು ಹಾಕೊಂಡು ಸ್ಯಾಟಲೈಟ್ ಆರಿಸಿದ್ರು. ಆದರೂ ಅದಕ್ಕೂ ಮೊದಲೇ ನಾನಾ ರೀತಿ ಸ್ಯಾಟಲೈಟ್ ಆರಿಸಿದ್ರು. ಇಲ್ಲಿ ಒಬ್ಬ ವ್ಯಕ್ತಿನ ಕೇಂದ್ರೀಕೃತ ಮಾಡಿ ಎಲೆಕ್ಷನ್ ಮಾಡ್ತಾ ಇದ್ದಾರೆ ಹೊರತು ಅಭಿವೃದ್ಧಿ ವಿಚಾರ ಇಟ್ಕೊಂಡು ಯಾರು ಎಲೆಕ್ಷನ್ ಮಾಡ್ತಾ ಇಲ್ಲ. ಆಪೋಸಿಟ್ ಗೌರ್ಮೆಂಟಲ್ಲಿ MP ಆಗಿದ್ದು ಪಂಚಾಯತಿ ಲೆವೆಲ್ಗೂ ಇಳಿದು ಕಾರ್ಯಕರ್ತರನ್ನೆಲ್ಲ ಒಪ್ಪಿಸಿ ಕೆಲಸ ಮಾಡಿರುವಂಥ ಕೆಲಸಗಾರ DK Suresh.
ಸಾವಿರಾರು ಜನಗಳಿಗೆ ಆಪರೇಷನ್ ಮಾಡಿ ಹೃದಯಕ್ಕೆ ಜೀವ ಕೊಟ್ಟಿರೋರು ಡಾಕ್ಟರ್ ಮಂಜುನಾಥ್. ಈಗ ನಮಗೆ ಡೌಟ್ ಆಗದೆ ಯಾರು ಓಟ್ ಹಾಕ್ಬೇಕು ಯಾರು ಓಟ್ ಹಾಕ್ಬಾರ್ದು ಅಂತ ಇಂಥ ಪರಿಸ್ಥಿತಿ ತಂದಿಟ್ಟವ್ರೆ. ಈ ದೇಶಕ್ಕೆ ಒಳ್ಳೆಯವ್ರು ಬೇಕು, ಆದರೆ ಡಾಕ್ಟರ್ ಮಂಜುನಾಥ್ ಸರ್ಗಿಂತ ಒಳ್ಳೆಯವ್ರು ಯಾರೂ ಇಲ್ಲ ಬಿಡಿ. ಈವನ್ ಮೋದಿಗೆ ಹೋಲಿಕೆ ಮಾಡಿದ್ರು ಇವರೇ ಒಳ್ಳೆಯವರು. ಯಾಕೆಂದ್ರೆ ಅವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಸಾವಿರಾರು ಜನ ಗೋಧ್ರಾ ಹತ್ಯಾಕಾಂಡಲ್ಲಿ ಸತ್ರು. ಆಗ್ಲೂ ಅವ್ರ ಜವಾಬ್ದಾರಿಯುತವಾಗಿ ಅರ್ತ್ಕೊಂಡು ಬಾಳಿದ್ರೆ ಈಗಲೂ ದೇಶದಲ್ಲಿ ಮುಸ್ಲಿಮ್ರು, ಇವರು ಕ್ರಿಶ್ಚಿಯನ್ಸು, ಇವರು ಹಿಂದೂಗಳು ಅನ್ನೋ ಕಲಹನ ತಂದು ಮಡ್ಗೋ ಅವಶ್ಯಕತೆ ಇರಲಿಲ್ಲ. ಇದು ಜಾತಿ ಕೇಂದ್ರೀಕೃತವಾಗಿರೋ ರಾಜಕೀಯ ಇದು. ಈ ಟೈಮಲ್ಲಿ ಮಂಜುನಾಥ್ ಸರ್ ಬರಬಾರ್ದಿತ್ತು, ಬಂದವರೇ ಪ್ರೈಮ್ ಮಿನಿಸ್ಟರ್ ಆದ್ರೆ ಅವರು ಇನ್ನೂ ಚಂದ.
ನಿಮ್ಮ ಹೆಸರು ಸರ್?
ಉದಯ್ ರಾಜು ಅಂತ.
ಇನ್ನೊಂದಷ್ಟು ಜನರು ಮಾತಾಡ್ಸೋಣ, ತುಂಬಾ ಜನ ಹಿರಿಯರಿದ್ದಾರೆ. ಸರ್ ಬನ್ನಿ ಬನ್ನಿ ಸರ್, ಏನಂತೀರಿ ಸರ್ ನಿಮ್ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗ ನಿಮ್ಮ ಅಭಿಪ್ರಾಯ ಏನು?
ಡಾಕ್ಟರ್ CN Manjunath ಅವರು ಕೂಡ ಒಳ್ಳೆ ಹೃದ್ರೋಗ ತಜ್ಞರಾಗಿ ಖ್ಯಾತಿಯನ್ನ ಪಡೆದಂಥವ್ರು. ಇಡೀ ದೇಶವೇ ಅವರತ್ತ ನೋಡುವಂಥ ಶಸ್ತ್ರಚಿಕಿತ್ಸೆಗಳನ್ನ ಮಾಡಿದ್ದಾರೆ. DK suresh ಕೂಡ 2 ಬಾರಿ ಸಂಸದರಾಗಿ ಒಳ್ಳೆಯ ಕೆಲಸವನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಇದು ನೆಕ್ ಟು ನೆಕ್ ಫೈಟ್ ಅಂತ ನಾನು ಭಾವಿಸ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಜನರು by the people, of the people, for the people ಅಂತೇಳಿ ಜನರೇ ಆಯ್ಕೆ ಮಾಡುವಂಥ ಸರ್ಕಾರ ಆದ್ರಿಂದ ಸೊ ಜನರ ಕೈಯಲ್ಲಿ ಯಾರು ಹೇಗೆ ಅಂತೇಳಿ ಹೇಳಲಿಕ್ಕೆ ಬರಲ್ಲ. ಸೊ ನಮಗೂ ಗೊಂದಲ ಇದೆ, ಈಗ ನಾವು ಯಾರು ಓಟ್ ಹಾಕಬೇಕು ಅನ್ನುವಂಥ ಗೊಂದಲದಲ್ಲಿದ್ದೇವೆ. ಹಾಗಾಗಿ ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋಣ ಅನ್ನೋದಷ್ಟೇ ನಾನು ಹೇಳಬಲ್ಲೆ ಸರ್.
ಈಗ ಡಾಕ್ಟರ್ CN Manjunath ಅವರು ರಾಜಕೀಯಕ್ಕೆ ಬಂದಕ್ಕೆ ಸಂಬಂಧಪಟ್ಟಾಗ ಎರಡು ರೀತಿಯ ಚರ್ಚೆ ನಡೀತಾ ಇದೆ. ಉದಾಹರಣೆಗೆ ರಾಜವಂಶಸ್ಥ ಯದುವೀರ್ ಬಂದ ವಿಚಾರಕ್ಕೂ ಚರ್ಚೆ ನಡೀತಾ ಇದೆ. ತಮ್ಮದೇ ಆದಂತ ಗೌರವ ಇಟ್ಕೊಂಡಿದ್ರು. ಈಗಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಅವ್ರು ರಾಜಕೀಯಕ್ಕೆ ಬರೋದು ಬೇಡದಿತ್ತು, ಜೊತೆಗೆ ಯಾರನ್ನೋ ಕೆಟ್ಟಾಗೆ ಕೆಡುವುದಕ್ಕೆ ಇವ್ರನ್ನ ಬಳಸ್ಕೊಳ್ತಿದ್ದಾರೆ, ಇಂಥ ಒಪಿನಿಯನ್ ಎಲ್ಲ ಇದೆ. ಈ ಪರಿಸ್ಥಿತಿಯಲ್ಲಿ ಡಾಕ್ಟರ್ CN Manjunath ಅವ್ರು ಬಂದಿದ್ದಕ್ಕೆ ಏನಂತೀರಿ?
ಡಾಕ್ಟರ್ CN Manjunath sir ಅವರು ಅದು ವೈಯಕ್ತಿಕ, ನಾವು ಯಾಕೆ ಬಂದರು ಅಂತ ಕೇಳಿದ್ರೆ ತಪ್ಪಾಗ್ಬೋದು. ಬಹುಶಃ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಕೂಲಿ ಕಾರ್ಮಿಕ ಕೂಡ ಎಲೆಕ್ಷನ್ಗೆ ಬರ್ಬೋದು, ಸೊ ಅಧಿಕಾರ ಇದೆ. ಹಾಗಾಗಿ ನಾವು ಯಾಕೆ ಬಂದರು ಅಂತ ಕೇಳಿದ್ರೆ ಅದು ಪ್ರಶ್ನೆಯಾಗಿ ಉಳಿದ್ಬಿಡುತ್ತೆ. ಬಹುಶಃ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರನ್ನಾದರೂ ಒಪ್ಕೊಳ್ಳುವಂಥ ಒಂದು ವ್ಯವಸ್ಥೆಯೊಳಗಡೆ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಸಂವಿಧಾನ. ಸೊ ಹಾಗಾಗಿ ಒಳ್ಳೆತನ, ಒಳ್ಳೆಯ ವ್ಯಕ್ತಿ, ಇಡೀ ದೇಶವನ್ನ ಒಂದು ಸುಭದ್ರ ದೇಶದತ್ತ ಕೊಂಡೊಯ್ಯುವಂಥ ಕೆಲಸ ಮಾಡಿದ್ರೆ ಸಾಕು ಅಂತೇಳಿ ನಾನು ಭಾವಿಸ್ಕೊಳ್ತೀನಿ ಸರ್.
ಏನ್ ಮಾಡ್ತೀರಿ ಸರ್ ನೀವು?
ಸರ್, ನಾವು ಪದವೀಧರರು, ಸಾಮಾಜಿಕ ಕಳಕಳಿ ಇಟ್ಟು ದಲಿತ ಸಂಘಟನೆಗಳಲ್ಲಿ ನಾವು ಕೆಲಸ.
ನಿಮ್ಮ ಹೆಸರು ಸರ್?
ನಾರಾಯಣ ಸ್ವಾಮಿ ಅಂತ.
ಸರ್ ಏನ್ ಹೇಳ್ತೀರಿ ನೀವು?
ಸರ್, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಇಬ್ಬರು ಮದಗಜಗಳೇ. ರಾಜಕಾರಣದಲ್ಲಿ ಅವರು ಹೊಸಬರು, ಇವರು ಹಳೆ ಹುಲಿ. ನಮ್ಮ ಒಂದು ದೃಷ್ಟಿನಲ್ಲಿ ಯಾರು ಒಳ್ಳೆ ವ್ಯಕ್ತಿ ಅಂತ ನಮ್ಗೆ ಕಾಣಿಸ್ತೆ ಅವ್ರಿಗೆ ಮಾಡ್ಬೇಕು ಅಂತಿದ್ದೀವಿ ಸರ್.
ಈಗ ಮಂಜುನಾಥ್ ಅವರು ರಾಜಕೀಯಕ್ಕೆ ಬಂದಿರೋದಕ್ಕೆ ಸಂಬಂಧಪಟ್ಟ ಹಾಗೆ ಬರಬೇಕಿತ್ತು ಅನ್ಸತ್ತ ಅಥವಾ ನಿಮ್ಮ ವೈಯಕ್ತಿಕವಾಗಿ ಏನನ್ಸತ್ತೆ ನಿಮಗೆ?
ಬರ್ಬೇಕು ಸರ್, ಅಂತ ಒಳ್ಳೆ ವ್ಯಕ್ತಿಗಳು ಬರಬೇಕು, ಅಂಥವ್ರಿಗೂ ಮಾಡ್ಬೇಕು ಸರ್. ಯಾಕೆ ಬರಬಾರ್ದು ಸರ್? ಯದುವೀರಾಗಿರ್ಲಿ, ಮಂಜುನಾಥ್ ಆಗಿರ್ಲಿ, ಅವ್ರೇನು ಪ್ರಜೆಗಳಲ್ವಾ? ಏನು ರಾಜರ ವಂಶಸ್ಥರೇ ಅವರು ರಾಜಕಾರಣಕ್ಕೆ ಬರಬಾರ್ದು, ಡಾಕ್ಟರ್ ಆಗಿರೋರು ಬರಬಾರ್ದು, ಇವರೇ ಮಾಡಬೇಕು ಅಂತ ಏನಾರು ಇದಿದೆಯಾ ಸರ್ ಪ್ರಜಾಪ್ರಭುತ್ವದಲ್ಲಿ? ಮಾಡಲಿ ಬಿಡಿ. ಒಳ್ಳೆ ವ್ಯಕ್ತಿಗಳು ಯಾರು ಬಂದು ರಾಜಕಾರಣ ಮಾಡಿದ್ರು ಬೇಡ ಅಂತ? ಯದುವೀರು ಏನು ಅವರು ಏನು ಮನ್ಸರಲ್ವಾ? ಏನು ಈಗ ರಾಜರ ಒಂದು ಆಳ್ವಿಕೆ ಏನೋ ನಡೀತಾ ಇದೆಯಾ ನಮ್ಮ ದೇಶ ರಾಜ್ಯದಲ್ಲಿ, ಈ ದೇಶದಲ್ಲಿ? ಯದುವೀರು ಒಳ್ಳೆ ವ್ಯಕ್ತಿ, ಬರಲಿ ಅವರು.
ಇನ್ನು DK suresh ಅವರು ನಿಮ್ಮ ಹಾಲಿ ಸಂಸದರು, ಅವ್ರ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಏನನ್ಸುತ್ತೆ? ಕೆಲಸ ಮಾಡಿದಾರ, ಜನರ ಕೈಗೆ ಸಿಗ್ತಿದಾರ ಹೇಗೆ?
2 ಬಾರಿ ಎಲೆಕ್ಟೆಡ್ ಆದರು ಅವರು. ನಮ್ಮ MP ಕ್ಷೇತ್ರಕ್ಕೆ ಏನು ಕೊಡುಗೆ ಕೊಡಬೇಕು ಅಷ್ಟು ಕೊಟ್ಟಿದ್ದಾರೆ ಅವರು. ಅವ್ರನ್ನೇ ನಾವು ಏನು ಇದು ಮಾಡಲ್ಲ. ಆದರೆ ಈಗ ಇರ್ತಕ್ಕಂಥ ಸಮಸ್ಯೆ ಇಬ್ಬರಲ್ಲಿ 2 ಅಭ್ಯರ್ಥಿಗಳಲ್ಲಿ ನಮ್ಗೆ ಯಾರು ಒಳ್ಳೆ ಅಭ್ಯರ್ಥಿ ಕಾಣಿಸ್ತಾರೆ ಅವ್ರಿಗೆ ವೋಟ್ ಮಾಡೋಕೆ ನಾವು ರೆಡಿ ಇದ್ದೀವಿ. ಈಗ ಹೇಳಲ್ಲ ನಾವು. ಅವ್ರು 2 ಬಾರಿ MP ಆಗಿ ಅವ್ರು ಮಾಡಿದ್ದಾರೆ, ಅವ್ರಿಗೆ ಅವ್ರಿಗೆ ಎದುರಾಳಿ ಯಾರಿದ್ದಾರೆ ನೋಡ್ಕೊಂಡು ನಾವು ತೂಕ ಮಾಡಿ ಓಟ್ ಹಾಕ್ತೀವಿ.
ಇನ್ನೊಂದು ನಾನು ತುಂಬಾ ಜನರಿಗೆ ಅದೇ ಪ್ರಶ್ನೆ ಕೇಳ್ತೀನಿ, ಅಭಿವೃದ್ಧಿ ಅಥವಾ ಅಭಿವೃದ್ಧಿ ಬಿಟ್ಟಾಕಿ ಈಗ ಅಭ್ಯರ್ಥಿ ನೋಡಿ ಮತ ಹಾಕ್ತೀರಾ ಅಥವಾ ಕೇಂದ್ರದಲ್ಲಿ ಮೋದಿ ಅಥವಾ ರಾಹುಲ್ ಗಾಂಧಿ ಆ ರೀತಿ ನೋಡಿ ಹಾಕ್ತೀರಾ? ಈಗ lokasabha election, ವಿಧಾನಸಭಾ ಚುನಾವಣೆ ಬೇರೆ, lokasabha election ಅಂತ ಬಂದಾಗ
lokasabha election ಅಂತ ಬಂದಾಗ ನಾವು ಕೇಂದ್ರದ ಅಲ್ಲಿ ಯಾರು ಅಧಿಕಾರ ಮಾಡ್ತಾರೆ ಅಂತ ಅದನ್ನು ಜಡ್ಜ್ ಮಾಡಾಕ್ತೀವಿ ಸರ್. ಹಾಕ್ತೀವಿ.
ಅಭಿವೃದ್ಧಿ ಅಥವಾ ಅಭಿವೃದ್ಧಿ ಅಭ್ಯರ್ಥಿ ಜೊತೆಗೆ ಅದು ಬೇಕು ಅಂತೀರಿ.
ಅದು ಬೇಕು.
ಓಕೆ, ನಿಮ್ಮ ಹೆಸರು ಸರ್?
MC Venkatesh ಅಂದ್ಬಿಟ್ಟು.
ಓಕೆ, ಹಿರಿಯರೊಬ್ರು ಇದ್ದಾರೆ, ಮಾತಾಡ್ತೀರಾ ಸರ್?
ಮಾತಾಡಿ ಏನು ಎರಡು ಮಾತಾಡೋ ಅಯ್ಯೋ ನೀನು.
ಓಕೆ, ಏನಂತೀರಿ ಸರ್ ನೀವು?
ಸರ್, ಇಬ್ಬರು ಸಮರ್ಥವಾದ ಅಭ್ಯರ್ಥಿಗಳೇ. ಅದರಲ್ಲಿ ಇವರು ಆರೋಗ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂಥವ್ರು, ಜಯದೇವದಲ್ಲಿ ನಾರಾಯಣ ಇದರಲ್ಲಿ ಸಾಧನೆ ಮಾಡಿರೋಂಥವ್ರು. ಇವರು ಸ್ಥಳೀಯ ಮಟ್ಟದಲ್ಲಿ ಒಂದು ಕೆಲಸ ಮಾಡೋಂಥ ವ್ಯಕ್ತಿ ಯಾರು DK suresh. ಜನಾಭಿಪ್ರಾಯ ಯಾರ ಕಡೆ ಇದೆ ಅವ್ರಿಗೆ ಇದಾಗುತ್ತೆ.
ಈಗ ಸದ್ಯದ ವಾತಾವರಣ ಹೇಗಿದೆ ನಿಮ್ಮಲ್ಲಿ?
ಸದ್ಯದ ವಾತಾವರಣ ಇಬ್ರಿಗೂ ಇದೆ, ನೆಕ್ ಟು ನೆಕ್ ಫೈಟ್ ಇದೆ, ನೆಕ್ ಟು ನೆಕ್ fight ಇದೆ.
ಓಕೆ
ಇವರು ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ, ಇವರು ರಾಜಕೀಯವಾಗಿ ಸ್ಥಳೀಯ ಮಟ್ಟದಲ್ಲಿ ಕೆಲಸ ಮಾಡ್ಕೊಂಡು ಹೋಯ್ತವ್ರೆ.
ಓಕೆ, ನನಗೆ ನಿಮ್ಮ ಭಾಗದ ಚಿತ್ರಣ ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಂಗಾಗಿ 3 ಬಾರಿ ಗೆದ್ದಿದ್ದಾರೆ
ನಾನೀಗ ಒಂದಷ್ಟು ನಗರ ಪ್ರದೇಶಗಳಲ್ಲಿ ಮಾತಾಡ್ಸ್ಕೊಂಡು ಬಂದಾಗ ಬಹುತೇಕರಿಗೆ ಡಾಕ್ಟರ್ CN Manjunath ಅವ್ರು ಯಾರು ಅಂತ ಗೊತ್ತು, ದೇವೇಗೌಡರು ಅಳಿಯ, ಜಯದೇವ ನಿರ್ದೇಶಕರಾಗಿದ್ರು, ಒಳ್ಳೆ ಕೆಲಸ ಮಾಡಿದ್ರೆ ಅಂತ ಗೊತ್ತು. ಸ್ವಲ್ಪ ಹಳ್ಳಿಗೆ ಒಳಗಡೆ ಎಲ್ಲ ಹೋದ್ರೆ, ಗ್ರಾಮೀಣ ಪ್ರದೇಶಕ್ಕೆ ಹೋದ್ರೆ ಅಥವಾ ಮಹಿಳೆಯರು ಅಂತ ಬಂದಾಗ ಅವರಿಗೆ ರೀಚ್ ಆಗಿದಾರ, ತಲುಪಿದಾರ ಅವರು?
ಸರ್. ಪ್ರತಿ ಊರಲ್ಲೂ ಜಯದೇವ ಹೃದಯ ರೋಗ ಇದೆಯಲ್ಲ, ಅದ್ರಲ್ಲಿ ಫಲಾನುಭವಿಗಳವ್ರೆ, ಎಲ್ರಿಗೂ ಚಿರಪರಿಚಿತ ಮಂಜುನಾಥ್, ಎಲ್ಲರಿಗೂ ಗೊತ್ತಿರೋ ವ್ಯಕ್ತಿ. ಎಲ್ಲರೂ ತಿಮ್ಮರಾಜು ಅಂತ, ಗ್ರಾಮ ಪಂಚಾಯತಿ ಮೆಂಬರ್.
ಓಕೆ, ನಿಮ್ಮ ಹೆಸರು ಸರ್? ಏನಂತೀರಿ ಸರ್, ನಿಮ್ಮ ಲೋಕಸಭಾ ಕ್ಷೇತ್ರದ ಸದ್ಯದ ಚಿತ್ರಣ ಹೇಗಿದೆ, ನೀವೇನಂತೀರಿ?
ನಮ್ಮ ಅಭಿಪ್ರಾಯ ನಾವು ಹೇಳ್ಬೋದು. ನಾವು ಅದ್ರಲ್ಲಿ ಯಾರು ಒಳ್ಳೆಯವರು ವ್ಯಕ್ತಿ ಅವ್ರಿಗೆ ಓಟ್ ಹಾಕ್ತೀವಿ. ಯಾಕೆ ಅಂದರೆ ಮಂಜುನಾಥಿಂದ ನಮ್ಗೆ ಹೆಲ್ಪ್ ಆಗಿದೆ, ನಾವು ಅವ್ರಿಗೆ ಓಟ್ ಹಾಕ್ತೀವಿ.
ಓಕೆ, ಯಾವ ರೀತಿ ಹೆಲ್ಪ್ ಆಗಿದೆ ಮಂಜುನಾಥ್ ಅವರಿಂದ?
ನಮ್ಮ ಅತ್ತಿಗೆಯವ್ರಿಗೆ ಹಾರ್ಟ್ ಆಪ್ರೇಷನ್ ಮಾಡ್ಸೋಕೆ ಹೋದಾಗ ಎಳೆದಪ್ಪ ಫ್ರೀ ಮಾಡಿಕೊಟ್ರು ಮಂಜುನಾಥ್.
ಫ್ರೀಯಾಗಿ ಮಾಡ್ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಆ ಉದ್ದೇಶಕ್ಕೆ ನಾವು ಅವ್ರಿಗೆ ಓಟ್ ಹಾಕ್ತೀವಿ.
ಆ ಕೃತಜ್ಞತಾ ಭಾವ ಇದೆ ನಿಮ್ಮಲ್ಲಿ.
ಒಳ್ಳೆ ವ್ಯಕ್ತಿ ಅಂತವ್ರು ಬೆಳೆಸೋ ಬಿಡಿ. ಇವರು ಒಂದೆರಡು ಬಾರಿ ಆಗವ್ರೆ, ಅವರು ಒಂದಪ್ಪ ಮಾಡಲಿ.
ಹ್ಮ್ ಹ್ಮ್ ಹ್ಮ್
ಏನು ಒಬ್ಬರೇ ಮಾಡಬೇಕು ಅನ್ನೋದೇನಿಲ್ಲ, ಅವರು ಮಾಡಲಿ ಜನಸೇವೆಯ.
ಓಕೆ.
ಅದು ಒಳ್ಳೆ ಪುಟ್ಟಲಿಂಗ ಅಂತ.
ನಿಮ್ಮ ಹೆಸರು ಸರ್? ಓಕೆ ಬಂಧುಗಳೇ, ಇದು ಹೆಚ್ಚು ಮೊಗೇನಹಳ್ಳಿ ಎನ್ನುವಂತ ಊರು. ಇಲ್ಲಿ ಅರಳಿಕಟ್ಟೆಯಲ್ಲಿ ನಾನು ನೋಡ್ತಾ ಇದ್ದೆ. ಇಲ್ಲಿ ಚರ್ಚೆ ಆಗುವಷ್ಟು ಎಲ್ಲೂ ಚರ್ಚೆ ಆಗೋದಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲೋ ದೂರದಲ್ಲಿ ಕುತ್ಕೊಂಡು ಚರ್ಚೆ ಮಾಡಿದ್ರೆ ನಮ್ಗೆ ಬೇರೆ ರೀತಿ ಅಭಿಪ್ರಾಯ ಬರುತ್ತೆ. ಆದ್ರೆ ನಾವು ಇಲ್ಲಿಗೆ ಬಂದಾಗ ಅಥವಾ ಗ್ರೌಂಡ್ ಲೆವೆಲ್ಗೆ ಬಂದಾಗ ವಾಸ್ತವ ಚಿತ್ರಣ ಏನು ಅನ್ನೋದು ಅರಿವಾಗುತ್ತೆ. ಇಲ್ಲ ಗಮನಿಸ್ತಾ ಇದ್ದಾಗ ಹೆಚ್ಚು ಕಡಿಮೆ ನೆಕ್ ಟು ನೆಕ್ ಫೈಟ್ ಇದ್ದಾಗ ಕಾಣಿಸ್ತಾ ಇದೆ. ಇನ್ನೊಂದಷ್ಟು ಜನರು ಮಾತಾಡಿಸ್ತೀನಿ, ಬನ್ನಿ ಸರ್. ಏನಂತೀರಿ ಸರ್, ನಿಮ್ಮ ಭಾಗದ ಜನರ ಅಭಿಪ್ರಾಯ ಅಥವಾ ನಿಮ್ಮ ಸ್ವಂತ ಅಭಿಪ್ರಾಯ ಏನ್ ಈ ಬಾರಿ ಚುನಾವಣೆ?
ನಮ್ಮ ಸ್ವಂತ ಅಭಿಪ್ರಾಯ BJP.
ಯಾವ ಕಾರಣಕ್ಕಾಗಿ?
ಕೇಂದ್ರದಲ್ಲಿ ಮೋದಿಯವರು ಬರಬೇಕು, ಅದಕ್ಕೋಸ್ಕರ BJP. ಅದರಲ್ಲೂ ಮಂಜುನಾಥ್ ಅವರು ಸುಮಾರು ಜನಕ್ಕೆ ಸಹಾಯ ಮಾಡಿದ್ದಾರೆ. ರಾಜಕೀಯದಲ್ಲೂ ಬಂದು ಈಗ ನಿವೃತ್ತಿಯಾಗಿದ್ದಾರೆ. ಇದರಲ್ಲಿ ಡಾಕ್ಟ್ರ ಸೇವೆ ಮಾಡ್ತಾ ಇರುವಾಗ ಈಗ ರಾಜಕೀಯದಲ್ಲಿ ಬಂದು ಒಳ್ಳೆ ಜನಕ್ಕೆ ಸೇವೆ ಮಾಡೋಕ್ಕೆ ಇದೊಂದು ಸದುದ್ದೇಶ ಚೆನ್ನಾಗಿದೆ.
ಓಕೆ ಸರ್, ಈಗ ಇನ್ನೊಂದು ಪ್ರಶ್ನೆ. ಈಗ ಓರ್ವ ಸಂಸದ ಅಂದಾಗ ನಿಮ್ ಭಾಗದಲ್ಲಿ ಏನ್ ಕೆಲಸ ಮಾಡ್ಬೇಕು ಅನ್ಸತ್ತೆ ನಿಮ್ಗೆ, ಅಥವಾ ಏನ್ ಅಭಿವೃದ್ಧಿ ಕೆಲಸಗಳು ಬಾಕಿ ಇದೆ ಅನ್ಸತ್ತೆ ನಿಮ್ಗೆ?
ನೀರಾವರಿ ಸೇರಿಕೊಂಡಂಗೆ ಎಲ್ಲ ಕೂಡ ಜನರಿಗೆ ಏನು ಅಗತ್ಯ ಇದೆಯೋ ಅದೆಲ್ಲವನ್ನು ಮಾಡಬೇಕಾಗುತ್ತೆ ಸರ್.
ಹ್ಮ್ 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 ಈಗ ಹೇಗಾಗಿದೆ ಇಲ್ಲಿವರೆಗೆ ಕೆಲಸ ಹೇಗಾಗಿದೆ?
ಇಲ್ಲಿವರೆಗೆ ಸಣ್ಣ ಪುಟ್ಟ ಆಗಿದ್ದಾವೆ, ಇನ್ನೂ ಆಗ್ಬೇಕಾದ್ ಭಾಳಷ್ಟಿದೆ ಅಂತ ನಾನು ಅನ್ಕೋತೀನಿ ಸರ್.
ಹ್ಮ್ ಹ್ಮ್ ಈಗ ಬರುವಂತ ಸಂಸದರ ಮೇಲೆ ಆ ಜವಾಬ್ದಾರಿ ಇದೆ.
ಆ ಜವಾಬ್ದಾರಿ ಹೌದು.
ಓಕೆ ಬಂಧುಗಳೇ, ಇದು ಹೆಚ್ಚು ಮೊಗೇನಹಳ್ಳಿ ಜನರ ಮಾತು. ಇನ್ನೊಬ್ರು ಹಿರಿಯರಿದ್ದಾರೆ, ಏನಂತೀರಿ ಸರ್ ನೀವು?
ಈಗ ಮಂಜುನಾಥ್ ಅವ್ರು ಬಂದರೆ ಪರವಾಗಿಲ್ಲ.
ಹ್ಮ್ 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 ಹ್ಮ್
ಇವತ್ತಿನ ಲೆವೆಲ್ಲು ಅವರು ಎಲ್ತ್ ಮಾಡಿರೋದು ಬೇಕಾದಷ್ಟಿದೆ. ಆದರೆ ಅಂಥ ಮನುಷ್ಯ ಬರಬೇಕೀಗ.
ಹ್ಮ್
ಇವ್ರು ಆಗಲೇ 2 ಸಾರಿ ಮಾಡಿದ್ದಾರೆ, 2 ಸಾರಿ ಮಾಡಿ ಮಾಡಿ ವರ್ಕು ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್
ಆದರೆ ಈಗ ಅವ್ರು ಇವರಷ್ಟು ವರ್ಕು ಅವ್ರ ಕೈಲಿ ಆಗಲ್ಲ.
ಹ್ಮ್
ಇವ್ರು ಮಾಡಬೇಕು, ಇವ್ರು ಬರಬೇಕು, ಇವ್ರು ಮಾಡಿದ್ರೆ ವರ್ಕೌಟ್ ಆಗುತ್ತೆ.
ಹ್ಮ್ ಈ ಒಳ್ಳೆ ಹೆಸರಿರೋರು ಬರ್ಬೇಕು ಅಂತೀರಿ.
ಅದು ನನ್ನ ಭರವಸೆ ಇದೆ. ಬರಬೇಕು, ಇವರೇ ಬರಬೇಕು, ಯಾವುದೇ ಮಂಜುನಾಥೇ ಬರಬೇಕು.
ಹ್ಮ್ ಹ್ಮ್
ಮೈನ್ ಮಂಜುನಾಥ್ ಬಂದರೆ ನಮ್ಗೆ ವರ್ಕೌಟ್ ಆಗುತ್ತೆ.
ಹ್ಮ್ ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ ಆಗುತ್ತೆ.
ಅದು ನಮ್ಮ ಭರವಸೆ.
ಯಾಕಂದ್ರೆ ಇಂದಿರಾ ಗಾಂಧಿ ಅವ್ರ ಬಗ್ಗೆ ನಾವೆಲ್ಲ ಕೇಳಿದೀವಿ ಅಷ್ಟೇ, ಬಟ್ ನೀವು ಆ ಕಾಲದಿಂದ ರಾಜಕಾರಣ ಎಲ್ಲ ನೋಡ್ಕೊಂಡ್ ಬಂದಿದ್ರಿ. ಅದೆಲ್ಲ ನೋಡಿದಾಗ ಸದ್ಯದ ರಾಜಕೀಯ ಚಿತ್ರಣವನ್ನ ಗಮನಿಸಿದಾಗ ಯಾರು ಬೆಟರ್ ಅನ್ಸುತ್ತೆ ಸೆಂಟರ್ಗೆ, ಕೇಂದ್ರಕ್ಕೆ?
ಏನು ಇವರೇ ಮಂಜುನಾಥ್ ಅವರೇ ಹೋಗ್ಬೇಕು, ಹೋಗೋದೇ ಒಳ್ಳೇದು. ಈ ವ್ಯಕ್ತಿ ಬೇಕಾದಷ್ಟು ಹೆಲ್ಪ್ ಮಾಡಿದ್ದಾರೆ, ಬೇಕಾದಷ್ಟು ಹೊಸಿಯಲ್ಲ ಅವ್ರು ಮಾಡಿರೋದು.
ಹ್ಮ್ ಹ್ಮ್
ಅಂಥ ವ್ಯಕ್ತಿ ಇದ್ದರೆ ಒಳ್ಳೇದು, ಅವ್ರು ಬರಬೇಕು, ಅವ್ರು ಬಂದರೆ ಒಳ್ಳೇದು.
ಹ್ಮ್ ಹ್ಮ್ ನಿಮ್ಮ ಹೆಸರು
ಶಿವಲಿಂಗ ಇಲ್ಲ ಆಗ್ಬೇಕು, ಅವರೇ ಆಗ್ಬೇಕು.
ಹೇಳಿ ಸರ್, ಏನಂತೀರಿ?
ನಾವು ಮಂಜುನಾಥ್ನೇ ಗೆಲ್ಲಿಸ್ಬೇಕು.
ಚೂರು ಈ ಕಡೆ ಈ ಕಡೆ.
ಮಂಜುನಾಥ್ ನಮಗೂ ಹಾರ್ಟ್ ಪ್ರಾಬ್ಲಮ್ ಇತ್ತು.
ಓ, ನಿಮ್ಗಿತ್ತಾ?
ಹಾಂ, ನಾನು ಜಯದೇವಕ್ಕೆ ಹೋಗಿದ್ದೆ.
ಹ್ಮ್ ಹ್ಮ್
ನನಗೆಲ್ಲ ಚೆಕಪ್ ಮಾಡಿ ಒಂದು ತಿಂಗಳಿಗೂ ಮಾತ್ರೆ, 2 ತಿಂಗಳು ಮಾತ್ರೆ ಕೊಟ್ಟು, ನಮ್ಮಲ್ಲಿ ಏನೂ ಇಲ್ಲ, ನೀನು ನಾರ್ಮಲ್ ಇದ್ದೀರಿ, ಚೆನ್ನಾಗಿರು ಅಂತೇಳಿ ಮಾತ್ರೆ ಇಂಗ್ಲೀಷನ್ನು ಕೊಟ್ಟು ಒಂದು 2-3 ತಿಂಗಳು ಮಾತ್ರೆ ಎಲ್ಲ ಕೊಟ್ಟು ಕಳಿಸಿದ್ರು.
ಹ್ಮ್ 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 ಹ್ಮ್
ನನ್ನ ಋಣ ನನ್ನ ಮೇಲೆ ಅದೇ ತೀರಿಸ್ಬೇಕೀಗ.
ಹ್ಮ್ ಹ್ಮ್ ಅಂದ್ರೆ ಅಂದ್ರೆ ವೈಯಕ್ತಿಕವಾಗಿ ನಿಮ್ ಬಗ್ಗೆ ಕಾಳಜಿ ತೋರಿಸಿದ್ರು.
1 ರೂಪಾಯಿನೂ ಖರ್ಚು ಮಾಡಿ. ಹಾಂ, ಪ್ರೀತಿಯಿಂದ 2 ದಿನ ಇರ್ಬೋದು, 2 ದಿನ ಚೆಕಪ್ ಮಾಡಿ ಅವ್ರ ಋಣ ಅದೇ ತೀರಿಸ್ಬೇಕು. ಒಳ್ಳೆಯ ವ್ಯಕ್ತಿ, 1 ರೂಪಾಯಿನೂ ಖರ್ಚು ಮಾಡಲಿಲ್ಲ.
1 ರೂಪಾಯಿ ಖರ್ಚು ಮಾಡಿಲ್ಲ ನೀವು, ಎಲ್ಲ ಫ್ರೀ ಆಗಾಯ್ತಾ ಟೈಮಲ್ಲಿ?
ಫ್ರೀಯಾಗಿ ಮಾಡಿಕೊಟ್ರು.
ಅಂದ್ರೆ ಡಾಕ್ಟರ್ CN Manjunath ಸಹಾಯ ಆಗಿದೆ ನಿಮ್ಗೆ?
ನಮ್ಮ ಕಡೆ ಸಹಾಯ ಆಗಿದೆ.
ಅಂದ್ರೆ ಅವ್ರು ಬಂದಿದ್ದಕ್ಕೆ ಅಂದ್ರೆ ನಿಮ್ ಕ್ಷೇತ್ರಕ್ಕೆ ಬರ್ಬೇಕಿತ್ತು,
ಒಳ್ಳೇದಾಯ್ತು. ಬರ್ಬೇಕಿತ್ತು, ಬಂದಿದ್ದಾರೆ. ಅವ್ರ ಋಣ ತೀರಿಸ್ಬೇಕು ಈಗ ನಾವು.
ಓಕೆ ಸರ್, ನಿಮ್ಮ ಹೆಸರು ಸರ್?
ಪುರುಸ್ವಾಮಿ ಅಂತ.
ಓಕೆ ಸರ್, ನೀವೇನಂತೀರಿ ಸರ್?
ಸರ್, ಮಂಜುನಾಥ್ ಒಳ್ಳೆ ವ್ಯಕ್ತಿ. ಏಕೆಂದರೆ 200 ಬೆಡ್ ಇದ್ರಿಂದ 2000 ಬೆಡ್ ತಗೊಂಡೋದ್ರು. ಬಡವ್ರ ಬಗ್ಗರು ಹಾಸ್ಪಿಟ್ಲ್ ಅವ್ರು ಏನು ಮಾಡ್ತಾರೆ ಗೊತ್ತಾ, ಅವರು ದುಡ್ಡು ಆಸಕ್ತಿ ಪಡೆಯಲ್ಲ, ಮೊದಲು ಟ್ರೀಟ್ಮೆಂಟ್ ಮಾಡಿ ಅಂತಾರೆ. ಈಗಿನ ಯಾವ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಮಾಡಿ ಅಂತಾರೆ? ಮಾಡಲ್ಲ ಅನ್ನಲ್ಲ ತಾನೆ. ಈಗ ಏನಂತ ಗೊತ್ತಾ, ಅಂಥ ವ್ಯಕ್ತಿ ಬರ್ಬೇಕು ನಮಗೆ. ಅಂಥ ವ್ಯಕ್ತಿ ಬಂದರೆ ನಮಗೆ ಬಡವ್ರ ಬಗ್ಗರಿಗೆ ಹೆಲ್ಪ್ ಆಯ್ತದೆ. ರಾಜಕೀಯ ಮುಖ್ಯ ಅಲ್ಲ, ಬಡವ್ರ ಬಗ್ಗರಿಗೆ ಹೆಲ್ಪ್ ಮಾಡಬೇಕು. ಈಗ ಬರೋರು ದುಡ್ಡು ಮಾಡ್ಕೋತಾರೆ, ಹೋಯ್ತಾರೆ. ಆದರೆ ಬಡವ್ರು ಗುರುತಿಸೋರು ಯಾರಿದ್ದಾರೆ ಸರ್? ಇಂಥ ವ್ಯಕ್ತಿಗಳು ಬೇಕು, ಇಂಥ ವ್ಯಕ್ತಿಗಳು ರಾಜಕೀಯಕ್ಕೆ ಬರಬೇಕು. ಇಂಥ ವ್ಯಕ್ತಿಗಳು ರಾಜಕೀಯಕ್ಕೆ ಬಂದು ಅಂದರೆ ಬಡವ್ರ ಬಗ್ಗರಿಗೆ ಹೆಲ್ಪ್ ಆಯ್ತದೆ. ಆರೋಗ್ಯದ ಮೇನ್ ಇರೋದು ಆರೋಗ್ಯ. ಈಗ ಯಾವುದೇ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಮಾತಾಡಿದ್ರೆ ದುಡ್ಡು ಕೇಳ್ತಾರೆ. ಈಗ ಯಾರೇ ಹೋದ್ರು ಜಯದೇವ್ ಹಾಸ್ಪಿಟ್ಲಲ್ಲಿ ಮೊದಲು ಟ್ರೀಟ್ಮೆಂಟ್ ಕೊಡ್ತಾರೆ, ದುಡ್ಡು ಕೇಳಲ್ಲ, ಆಮೇಲೆ ಇದು ಮಾಡ್ತಾರೆ. ಇಂಥ ವ್ಯಕ್ತಿಗಳನ್ನ ರಾಜಕೀಯಕ್ಕೆ ಅಲ್ಲಿ ಸೆಲೆಕ್ಷನ್ ಮಾಡಬೇಕು ನಮ್ಮ ಜನ. ಇಂಥವ್ರಿಗೆ ಕೊಟ್ಟರೆ ಇವರು ಕೇಂದ್ರದಲ್ಲಿ ಒಳ್ಳೆ ಆರೋಗ್ಯದ ಇದಕ್ಕೆ ಸುಧಾರಣೆಗೆ ಏನಾದ್ರು ಒಂದು ವ್ಯವಸ್ಥೆ ತರ್ತಾರೆ. ಇವ್ರನ್ನ ಈ ಥರ ವ್ಯಕ್ತಿಯನ್ನ ಮೋದಿಯವರು ಸೆಲೆಕ್ಟ್ ಮಾಡಬೇಕು. ಈ ಸಣ್ಣ ಪುಟ್ಟ ದುಡ್ಡು ಮಾಡುವಂಥವ್ರಿಗೆ ಎಲೆಕ್ಷನ್ ಮಾಡಬಾರ್ದು. ಇಂಥ ವ್ಯಕ್ತಿಗಳನ್ನ ತರಬೇಕು ರಾಜಕೀಯಕ್ಕೆ, ಗೊತ್ತಾ? ಇಂಥ ವ್ಯಕ್ತಿ ರಾಜಕೀಯಕ್ಕೆ ತಂದರೆ ಇದು ಜನಗಳಿಗೆ ಹೆಲ್ಪ್ ಆಗುತ್ತೆ. ರಾಜಕೀಯ ಇವತ್ತು ಬರ್ತದೆ, ನಾಳೆ ಹೋಗ್ತದೆ. ಇಂಥ ವ್ಯಕ್ತಿಗಳು ಬರಬೇಕು ಸರ್ ರಾಜಕೀಯಕ್ಕೆ. ಬಡವ್ರ ಬಗ್ಗರಿಗೆ ಹೆಲ್ಪ್ ಆಗಬೇಕು, ರೈತರುಗಳಿಗೆ ಹೆಲ್ಪ್ ಆಗಬೇಕು ಅಂದರೆ ಇಂಥ ವ್ಯಕ್ತಿಗಳು ಬರಬೇಕು. ಒಂದು ಸ್ವಲ್ಪ ಹಾಸ್ಪಿಟ್ಲದು ಎಲ್ಲ ಇದಾಗುತ್ತೆ ನಮಗೆ. ಅಂದರೆ ನಾವು ವ್ಯಕ್ತಿಗತವಾಗಿ ನೋಡಬೇಕು ಅಂದರೆ ಮಂಜುನಾಥ್ ಬಂದಿರೋದು ತುಂಬ ನಮ್ಮ ಬೆಂಗಳೂರು ಗ್ರಾಮಾಂತರಕ್ಕೆ ಒಳ್ಳೆಯದು. ಯಾಕೆಂದರೆ ಹೆಲ್ಪ್ ಆಗುತ್ತೆ. ಅವರಿಂದ ಸುಮಾರು ಜನ ಪ್ರಯೋಜನ ಪಡ್ಕೊಂಡಿದ್ದಾರೆ, ಪ್ರಯೋಗ. ಅದರಿಂದ ನಮಗೆ ಮಂಜುನಾಥ್ ಬೇಕು. ವ್ಯಕ್ತಿ ಯಾರೇ ಇರಲಿ, ಕಾಂಗ್ರೆಸ್ ಇರಲಿ, BJP ಇರಲಿ, JDS ಇರಲಿ, ಈಗ ವ್ಯಕ್ತಿ ನೋಡಿ ಓಟ್ ಹಾಕ್ತಾರೆ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ.
ಅಂದ್ರೆ ಇಲ್ಲಿ ದೇವೇಗೌಡರ ಅಳಿಯ ಅನ್ನೋದು ಮುಖ್ಯ ಆಗಲ್ಲ, ಅಥವಾ ಬೇರೆ ಯಾವ್ದು ಮುಖ್ಯ ಆಗಲ್ಲ, ಜಯದೇವದ ನಿರ್ದೇಶಕರಾಗಿದ್ರು ಅನ್ನೋದೇ ಮುಖ್ಯ.
ಸರ್ ಸರ್, ಈಗ ಜನಗಳಿಗೆ ದೇವೇಗೌಡರಳಿಯ ದೇವೇಗೌಡರಳಿಯ ಅಂತಾರಲ್ಲ, ದೇವೇಗೌಡರ ಹೆಸರು ಯಾಕೆ ಹೇಳ್ತಾರೆ? ಈಗ ಯಾರ ಮಕ್ಳುಗಳು ಬೆಳಿತಾನೆ ಇಲ್ವಾ? ಈಗ DK shivakumar ಅವ್ರ ಅಣ್ಣ ತಮ್ಮದಿರ್ದಿಲ್ವಾ? ಅವ್ರ ಫ್ಯಾಮಿಲಿ ಈಗ DK ಇವ್ರದ್ದು ಯಾರ್ದು ಹೇಳಿ, ಮಂಜುನಾಥ್ ಅವ್ರ ಫ್ಯಾಮಿಲಿನೇ ಬೇರೆ, DK ಇವ್ರದ್ದು ದೇವೇಗೌಡರ ಫ್ಯಾಮಿಲಿನೇ ಬೇರೆ. ಅದಕ್ಕೆ ಯಾಕೆ ದೇವೇಗೌಡರ ಫ್ಯಾಮಿಲಿ ದೇವೇಗೌಡರ ಫ್ಯಾಮಿಲಿ ಅಂತ ಇವರು ಬಿಂಬಿಸ್ಬೇಕು? ಮಂಜುನಾಥ್ ದೇವೇಗೌಡರ ಮಗನಾ? ಇಲ್ಲ ತಾನೇ. ಅದಕ್ಕೆ ಇವ್ರು ಇವರು ಮಂಜುನಾಥ್ ಅವ್ರು ಬೇರೆ. ಅದಕ್ಕೆ ಮಾತಾಡಿದ್ರೆ ದೇವೇಗೌಡರ ಫ್ಯಾಮಿಲಿ ಬಂದಿದ್ದಾರೆ, ದೇವೇಗೌಡರ ಫ್ಯಾಮಿಲಿ ಯಾಕೆ ದೇವೇಗೌಡರ ಫ್ಯಾಮಿಲಿ, ದೇವೇಗೌಡರ ಫ್ಯಾಮಿಲಿ ಬರಬಾರ್ದಾ? ಯಾಕೆ ಬೇರೆ ಯಾರು ಮಾಡ್ತಾನೆ ಇಲ್ವಾ? ಅಪ್ಪ ಮಕ್ಕಳು ರಾಜಕೀಯನಾ ಇದು? ನಮ್ಮ ಇದು ಸರ್, ಯಾರೇ ಆಗಲಿ ಮಂಜುನಾಥನ ಗೆಲ್ಲಿಸ್ಬೇಕು ದಯವಿಟ್ಟು. ಮಂಜುನಾಥ್ನಂಥ ವ್ಯಕ್ತಿ ಗೆದ್ರೆ ಎಲ್ಲ ಬಡವ್ರ ಬಗ್ಗರಿಗೆ ಹೆಲ್ಪ್ ಆಗುತ್ತೆ ಸರ್.
ಅಂದ್ರೆ ಕುಟುಂಬ ಎಲ್ಲದ್ರಲ್ಲೂ ಇರುತ್ತೆ. ಇಲ್ಲೂ DK Shivakumar, DK Suresh, Kunigal Ranganath ಅವರು ಇದ್ದಾರೆ, MLC Ravi ಅವರಿದ್ದಾರೆ.
ಇವ್ರು ಇಲ್ವಾ? ಯಡಿಯೂರಪ್ಪನ ಮಕ್ಕಳುಗಳು 3 ಜನ ಇಲ್ವಾ? ಯಾರು ಮಧು ಕುಮಾರ್ ಬಂಗಾರಪ್ಪ ಅವ್ರು ಯಾರು ಇಲ್ವಾ? ಬರೀ ದೇವೇಗೌಡರೇ ಮಾತಾಡಿದ್ರು ದೇವೇಗೌಡರೇ ಕಾಣೋದ ಕರ್ನಾಟಕಕ್ಕೆ? ದೇವೇಗೌಡರ ಕೊಡುಗೆ ಏನು ಇಲ್ವೇ ಇಲ್ವಾ?
ನಿಂತು ಇರ್ಲಿ ಬಿಡಿ ಅವ್ರ ಫ್ಯಾಮಿಲಿನೂ.
ಅಂದ್ರೆ ಕುಟುಂಬ ಎಲ್ಲಕ್ಕಿಂತ ಮುಖ್ಯ, ಒಳ್ಳೆ ಮನುಷ್ಯ.
ಒಳ್ಳೆ ಮನುಷ್ಯ ಸರ್. ಕುಟುಂಬ ಇದ್ರಲ್ಲಿ ಬರಲ್ಲ ಸರ್, ಅವ್ರದೇ ಫ್ಯಾಮಿಲಿ ಬೇರೆ, ಇವ್ರು ಬೇರೆ.
ಅಲ್ಲ, ಅವ್ರ ಸಾಧನೆ
ಈ ಸಾಧನೆ ಸಾಧನೆ ಮುಖ್ಯ ಸರ್.
ಸಾಧನೆ.
ಚಿಕ್ಕ ಮಕ್ಕಳಿಂದ ನೀವು ಕೇಳಿದ್ರು, ನಾನು ತೌಟ್ನಳ್ಳಿ, ನಾವಿರೋದು ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಎಲ್ಲೇ ಕೇಳಿದ್ರು ಮಂಜುನಾಥ್ ಗೆಲ್ತಾರೆ, ಮಂಜುನಾಥ್ ಗೆಲ್ತಾರೆ ಅಂತಾರೆ.
ನಿಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಶಿವಕುಮಾರ್ ಅಂದ್ಬಿಟ್ಟು. ಮಂಜುನಾಥ್ ಗೆಲ್ಬೇಕು ಸರ್.